ಹಾಯ್, ಹಲೋ, ನಮಸ್ಕಾರ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರೋ ಅವರೆಲ್ಲರಿಗೂ ನಮಸ್ಕಾರ. ನಾನು ಇವತ್ತಿನ ವಿಡಿಯೋದಲ್ಲಿ ಒಂದಷ್ಟು ವಿಶೇಷವಾದ ಸಾಲುಗಳು ಮತ್ತು ಅವುಗಳ ಅರ್ಥವನ್ನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರೋ ಅವರೆಲ್ಲರೂ ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗಾದರೆ ಆ ಸಾಲುಗಳು ಯಾವುವು ಅಂತ ಇಲ್ಲಿ ನೋಡೋಣ. ಇಲ್ಲಿ ಒಂದು ಕಡೆ ಹೇಳ್ತಾರೆ, ಈ ಸುಣ್ಣ ಕೂಡ ನೋಡೋದಕ್ಕೆ ಹಾಲಿನ ಥರ ಕಾಣುತ್ತೆ. ಈ ಸುಣ್ಣ ಕೂಡ ನೋಡೋದಕ್ಕೆ ಹಾಲಿನ ಥರ ಕಾಣುತ್ತೆ, ಆದರೆ ಅದರ ಗುಣನೇ ಬೇರೆ ಇರುತ್ತೆ. ಅದೇ ಥರ ಎಷ್ಟೋ ಜನ ನಮಗೆ ನಮ್ಮವ್ರ ಥರ ಕಾಣಿಸ್ತಾರೆ, ಆದರೆ ಅವರ ಒಳಗೆ ಬೇರೆ ಗುಣ ಇರುತ್ತೆ ಅಲ್ವಾ. ಈಗ ಎಷ್ಟೋ ಜನ ನೋಡೋದಕ್ಕೆ ನಮ್ಮವ್ರ ಥರ ಕಾಣಿಸ್ತಾರೆ, ಆದರೆ ಅವರ ಒಳಗಿರೋವಂಥ ಗುಣನೇ ಬೇರೆ ಆಗಿರುತ್ತೆ ಅನ್ನೋದು ಸಾಲುಗಳು. ಈ ಸಾಲುಗಳ ಅರ್ಥವನ್ನು ಇಲ್ಲಿ ನಾವು ನೋಡೋಣ. ಈಗ ನೋಡಿ, ಹಾಲಿಗೂ ಮತ್ತು ಸುಣ್ಣದ ನೀರಿಗೂ ಏನೂ ವ್ಯತ್ಯಾಸ ಕಾಣಿಸೋದಿಲ್ಲ. ನೋಡೋದಕ್ಕೆ ಎರಡೂ ಒಂದೇ ಥರ ಕಾಣಿಸುತ್ತೆ, ಆದರೆ ಹಾಲಿನ ಗುಣನೇ ಬೇರೆ, ಸುಣ್ಣದ ಗುಣನೇ ಬೇರೆ. ಅದನ್ನು ಸುಮ್ಮನೆ ನೋಡಿದರೆ ಗೊತ್ತಾಗೋದಿಲ್ಲ, ಅದನ್ನು ಪರೀಕ್ಷೆ ಮಾಡಿ ನೋಡಿದಾಗ ಮಾತ್ರ ಹಾಲು ಯಾವುದು ಸುಣ್ಣ ಯಾವುದು ಅಂತೇಳಿ ಗೊತ್ತಾಗುತ್ತೆ. ಸುಣ್ಣ ಮೇಲ್ನೋಟಕ್ಕೆ ಹಾಲಿನ ಥರನೇ ಕಾಣುತ್ತೆ, ಹಾಲಿಗಿಂತ ಬಿಳುಪಾಗಿ ಕಾಣುತ್ತೆ, ಆದರೆ ಅದರ ಒಳಗೆ ಎಂಥ ಗುಣ ಇರುತ್ತೆ ಅಂದರೆ ಸುಡೋ ಅಂಥ ಗುಣ ಇರುತ್ತೆ. ಸುಣ್ಣನ ಮುಟ್ಟಿದ್ರೆ ಎಷ್ಟೋ ಸಲ ಕೈ ಕೂಡ ಸುಡೋ ಅಂಥ ಚಾನ್ಸಸ್ ಇರುತ್ತೆ ಅಲ್ವಾ. ಅದು ನೋಡೋದಕ್ಕೆ ಹಾಲಿನಷ್ಟೇ ಬಿಳುಪಾಗಿರುತ್ತೆ, ಹಾಲಿನಷ್ಟೇ ಮೃದುವಾಗಿ ಕಣ್ಣಿಗೆ ಕಾಣುತ್ತೆ, ಆದರೆ ಅದ್ರ ಒಳಗೆ ಸುಡೋ ಅಂಥ ಗುಣ ಇರುತ್ತೆ. ಅದೇ ಥರ ಎಷ್ಟೋ ಜನ ನಮ್ಮ ಕಣ್ಣಿಗೆ ನಮ್ಮವ್ರ ಥರ ಕಾಣಿಸ್ತಾರೆ, ಮೇಲ್ನೋಟಕ್ಕೆ ಮಾತ್ರ ನಮ್ಮ ಹಿತೈಷಿಗಳ ಥರ ಕಾಣಿಸ್ತಾರೆ. ಓ, ಇವರು ತುಂಬ ಒಳ್ಳೆಯವರಪ್ಪ, ಇವರು ಯಾವಾಗಲೂ ನಮಗೆ ಹಿತವನ್ನೇ ಬಯಸ್ತಾರೆ, ತುಂಬ ಒಳ್ಳೆಯವರು ಅಂತ ನಮ್ಮ ಕಣ್ಣಿಗೆ ಕಾಣಿಸ್ತಾರೆ. ಆದರೆ ಅವರ ಒಳಗಿನ ಗುಣನೇ ಬೇರೆ ಇರುತ್ತೆ. ಅವರ ಒಳಗಿನ ಗುಣ ಈ ಸುಣ್ಣಕ್ಕಿಂತ ಅಪಾಯವಾಗಿರುತ್ತೆ. ಅದಕ್ಕೆ ಯಾವುದನ್ನೇ ಆಗಲಿ ನಾವು ಮೇಲ್ನೋಟಕ್ಕೆ ನೋಡಿ ಅವರ ಗುಣವನ್ನು ಅಳಿಬಾರ್ದು ಅಲ್ವಾ. ಯಾವುದನ್ನೇ ಆಗಲಿ ನೋಡಿದ ತಕ್ಷಣ ಇವರು ಹಿಂಗೆ, ನೋಡಿದ ತಕ್ಷಣ ಇದು ಹೀಗೆ ಅಂತೇಳಿ ನಾವು ಮೇಲ್ನೋಟಕ್ಕೆ ನೋಡಿ ಯಾವುದೇ ನಿರ್ಧಾರಗಳನ್ನು ಮಾಡಬಾರ್ದು. ಅವರ ವ್ಯಕ್ತಿತ್ವವನ್ನು ತಿಳ್ಕೊಬೇಕಂದ್ರೆ ನಾವು ಆಳವಾಗಿ ಪರೀಕ್ಷೆಯನ್ನು ಮಾಡಬೇಕು. ಆಗ ಅವರ ನಿಜವಾದ ಬಣ್ಣ ನಮಗೆ ಗೊತ್ತಾಗುತ್ತೆ. ನೋಡೋಕೆ ಹಾಲಿನ ಥರ ಇರುತ್ತೆ, ಆದರೆ ಅದ್ರ ಗುಣ ಬೇರೆ ಆಗಿರುತ್ತೆ. ಜನ ನೋಡೋಕೆ ನಮ್ಮವ್ರ ಥರ ಕಾಣಿಸ್ತಾರೆ, ಆದರೆ ಒಳಗೆ ಬೇಡದೇ ಇರೋ ಮಸಲತ್ತುಗಳನ್ನು ಮಾಡ್ತಾ ಇರ್ತಾರೆ. ನಮಗೆ ಒಳ್ಳೆಯವ್ರ ಥರ ಕಾಣಿಸ್ತಾರೆ, ಆದರೆ ಅವರು ಒಳಗೆ ನಮ್ಮ ವಿರುದ್ಧ ಪಿತೂರಿಯನ್ನು ಮಾಡ್ತಾ ಇರ್ತಾರೆ, ನಮ್ಮ ವಿರುದ್ಧ ಹೊಂಚುಗಳನ್ನು ಹಾಕ್ತಾ ಇರ್ತಾರೆ, ಸಂಚನ್ನು ಮಾಡ್ತಾ ಇರ್ತಾರೆ ಅಲ್ವಾ. ಅದಕ್ಕೆ ಯಾವುದನ್ನೇ ಆಗಲಿ ನೋಡಿದ ತಕ್ಷಣ ನಿರ್ಧಾರಗಳನ್ನು ಮಾಡಬಾರ್ದು. ಒಂದಷ್ಟು ಸಮಯ ಅವ್ರ ಬಗ್ಗೆ ನಾವು ಪರೀಕ್ಷೆಯನ್ನು ಮಾಡಬೇಕು ಅಲ್ವಾ. ಅವರಿಂದ ನಮ್ಗೇನಾದ್ರು ಅವಶ್ಯಕತೆ ಇದೆಯಾ, ಇದ್ದರೆ ಪರೀಕ್ಷೆಯನ್ನು ಮಾಡಿ ಅವರ ಜೊತೆಗೆ ಸಂಬಂಧವನ್ನು ಮುಂದುವರಿಸೋದು ಉತ್ತಮ. ಇಲ್ಲ ಅಂದಮೇಲೆ ಅವರನ್ನು ಬಿಟ್ಬಿಡಬೇಕು ಅಲ್ವಾ? ಅದಕ್ಕೆ ಯಾವುದನ್ನೇ ಆಗಲಿ ನೋಡಿದ ತಕ್ಷಣ ಇವರು ಒಳ್ಳೆಯವರು ಅಂತೇಳಿ ನಾವು ಅವರನ್ನು ಹತ್ತಿರ ಕರ್ಕೋಬಾರ್ದು. ಅದರಿಂದ ನಮಗೆ ಮುಂದೆ ಸಾಕಷ್ಟು ಅಪಾಯಗಳಾಗುವಂಥ ಚಾನ್ಸಸ್ ಇರುತ್ತೆ ಅಲ್ವಾ? ಅದಕ್ಕೆ ನಾವು ಎಷ್ಟು ಸಾಧ್ಯನೋ ಅಷ್ಟು ನಾವಾಗಿರೋದಕ್ಕೆ ಪ್ರಯತ್ನ ಪಡಬೇಕು. ಸಾಧ್ಯವಾದಷ್ಟು ಬೇರೆಯವರನ್ನು ಬೇಗ ನಂಬಬಾರ್ದು. ಯಾಕಂದರೆ ನಂಬಿಕೆ ಬರೀ 3 ಅಕ್ಷರದ ಪದ, ಆದರೆ ಅದನ್ನು ಗಳಿಸೋದು, ಅದನ್ನು ಸಂಪಾದನೆ ಮಾಡೋದು ತುಂಬ ಕಷ್ಟ ಅಲ್ವಾ? ಅದಕ್ಕೆ ಆ ನಂಬಿಕೆ ಅನ್ನೋ ಒಂದು ಪದವನ್ನು, ಆ ನಂಬಿಕೆ ಅನ್ನೋದನ್ನು ನಾವು ಯಾರಿಗೂ ಫ್ರೀಯಾಗಿ ಸುಲಭವಾಗಿ ಕೊಡೋದಕ್ಕೆ ಹೋಗಬಾರ್ದು. ಆ ನಂಬಿಕೆಯನ್ನು ಉಳಿಸ್ಕೊಳ್ಳೋವಂಥ ಅರ್ಹತೆ ಅವರಲ್ಲಿ ಇದೆಯಾ ಅನ್ನೋದನ್ನು ನಾವು ಮೊದಲು ಪರೀಕ್ಷೆ ಮಾಡಬೇಕು. ಓ, ಈ ನಂಬಿಕೆಗೆ ಇವರು ಅರ್ಹರು, ಅದಕ್ಕೆ ಇವ್ರಿಗೆ ಅರ್ಹತೆ ಇದೆ ಅಂತ ನಮಗೆ ಅನಿಸಿದಾಗ ಮಾತ್ರ ಅವರನ್ನು ನಾವು ನಂಬಬೇಕು. ಇಲ್ಲಾಂದರೆ ಮುಂದೆ ಒಂದು ದಿನ ಅದೇ ನಂಬಿಕೆ ನಮ್ಮ ಜೀವಕ್ಕೆ ಅಥವಾ ನಮಗೆ ಸಾಕಷ್ಟು ಅಪಾಯಗಳನ್ನು ತಂದುಕೊಡುವಂಥ ಸಾಧ್ಯತೆಗಳು ಇರುತ್ತೆ. ಅದಕ್ಕೋಸ್ಕರ ಯಾವುದನ್ನೇ ಆಗಲಿ ನಂಬೋದಕ್ಕಿಂತ ಮೊದಲು, ಯಾವುದೇ ನಿರ್ಧಾರಗಳನ್ನು ತಗೊಳ್ಳೋದಕ್ಕೂ ಮೊದಲು ಪರೀಕ್ಷೆಯನ್ನು ಮಾಡೋದು ಉತ್ತಮ ಅಂತೇಳಿ ನಾನು ಈ ವಿಡಿಯೋದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದಕ್ಕೆ ನೋಡೋದೆಲ್ಲ ಬೆಳ್ಳಗೆ ಕಾಣಿಸೋದೆಲ್ಲ ಹಾಲಲ್ಲ, ಸರಿನಾ? ಓ, ಸುಣ್ಣನೂ ಹಾಲಿನ ಥರ ಬೆಳ್ಳಗಿದೆ, ಹಂಗಿದ್ಮೇಲೆ ಅದು ಹಾಲೆ ಅಂತ ನಾವು ನಂಬಬಾರ್ದು. ಈಗ ಮನುಷ್ಯ ಎಲ್ಲರೂ ಮನುಷ್ಯರೇ, ಆದರೆ ಅವರವ್ರ ಗುಣಗಳು ಬೇರೆ ಇರುತ್ತೆ, ಅವ್ರು ನಡ್ಕೊಳ್ಳೋ ರೀತಿ ಬೇರೆ ಇರುತ್ತೆ, ಅವರ ಬದುಕುವಂಥ ರೀತಿ, ಅವರ ಜೀವನ ಶೈಲಿನೇ ಬೇರೆ ಇರುತ್ತೆ ಅಲ್ವಾ? ಅದಕ್ಕೆ ನೋಡೋದಕ್ಕೆ ಒಂದೇ ಥರ ಇದ್ರೂ ಕೂಡ ಅಲ್ಲಿ ಗುಣಗಳು ಬೇರೆ ಬೇರೆ ಇರುತ್ತೆ. ಅದಕ್ಕೆ ನಾವು ಏನನ್ನೇ ಆಗಲಿ ಪರೀಕ್ಷೆಯನ್ನು ಮಾಡಿ ಅನಂತರ ನಂಬೋದು ಒಳ್ಳೆಯದು ಅಂತೇಳಿ ನಾನು ಈ ವಿಡಿಯೋದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಷ್ಟು ಈ ವಿಡಿಯೋ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಮತ್ತು ಅರ್ಥ ಆಗಿದೆ ಅಂತ ನಾನು ಅನ್ಕೋತೀನಿ. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಮತ್ತು ಹೀಗೆ ನನ್ನ ಎಲ್ಲ ವೀಡಿಯೋಸ್ಗಳನ್ನ ನೋಡೋದ್ರ ಮೂಲಕ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಎಲ್ರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.